ಸೋಷಿಯಲ್ ಮೀಡಿಯಾದಲ್ಲಿ Martin vs pushpa 2 ಅನ್ನೋ ಥರ, ಅಂದರೆ ಆ ದಿನಕ್ಕೆ ಬರ್ತಾರೆ ಅನ್ನೋ ಥರ ಸುದ್ದಿ ಇದೆ.
ಬ್ರೋ, ನಿಮ್ಮ ಮೈಕುಗಳನ್ನೆಲ್ಲ ಹಂಗೆ ಒಂಚೂರು ಎಡಕ್ಕೆ ಇಟ್ಕೊಂಬಿಡಿ. ಡೈರೆಕ್ಟ್ರ್ ಅವರೇ, ಡೈರೆಕ್ಟ್ರ್ ಅವರೇ, ಅವರೇ ಹೇಳಿ.
ಯಾಕ್ರೋ ಯಾವಾಗಲೂ ನಮ್ಮನ್ನ ಕೇಳಿ ಕೇಳಿ ನಮ್ಮ ಮುಜುಗರ.
ಅಲ್ಲ, ಈಗ ಕೇಳಿ ಕೇಳಿ ಅಂದ್ರೆ ಅಭಿಮಾನಿಗಳ ಕುತೂಹಲಕ್ಕೆ ನೀವು ಉತ್ತರ ಕೊಡ್ಬೇಕು, ನಾವು ಕೇಳ್ಬೇಕಷ್ಟೇ ಅಲ್ವಾ?
ಇನ್ನು ಅಲ್ಲ ಅಲ್ಲ, ವಿಚಾರ ಏನಂತಂದರೆ ಮಾರ್ಟಿನ್ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಪೂರ್ತಿಯಾಗಿ ಶೂಟಿಂಗ್ ಮುಗ್ದೋಗಿದೆ, ಮತ್ತು ರೀ ರೆಕಾರ್ಡಿಂಗ್ ನಡೀತಾ ಇದೆ, CG works ನಡೀತಾ ಇದೆ. ಈ ಸಿನಿಮಾ ಲೇಟ್ ಆಗ್ತಾ ಇದೆ ಅಂತಂತಂದರೆ ಅದಕ್ಕೆ CG ವರ್ಕ್ಸ್ದು ತುಂಬ ಕೆಲಸಗಳು ನಮ್ಮಲ್ಲಿ ಹತ್ತತ್ರ 1.75 2 ಗಂಟೆ ಟೈಮ್ CG works ಇದೆ. ಅದು ಬರ್ದೇನೆ ನಮಗೆ ಗೊತ್ತಾಗಲ್ಲ ಯಾವ ಡೇಟ್ಸು ಏನು ಅಂತ ಅನ್ನೋದು. ಅದನ್ನೆಲ್ಲ ನೋಡಿಕೊಂಡು ಅತಿ ಶೀಘ್ರದಲ್ಲಿ ಈ ಮಂತಲ್ಲಿ, ಯಾಕೆಂತಂದ್ರೆ ಈಗ ನಾವು ತಿರ್ಗೇನೋ ಅನೌನ್ಸ್ ಮಾಡ್ತೀವಿ, ತಿರ್ಗೇನೋ ಆ CG works ಎಲ್ಲ ಪರ್ಫೆಕ್ಷನ್ ಆಗಿ ಬರಬೇಕಲ್ಲ ನಮಗೆ. ಆ ಒಂದು ಉದ್ದೇಶದಿಂದ ಪ್ರೊಡ್ಯೂಸರು ನಾವು ಎಲ್ಲ ಕೂತು ಡಿಸೈಡ್ ಮಾಡಿ ಒಂದು ಡೇಟನ್ನು ಖಂಡಿತವಾಗ್ಲೂ ಆದಷ್ಟು ಬೇಗ ತಿಳಿಸ್ತೀವಿ. ಯಾಕೆಂತಂದರೆ ಜನಗಳಿಗೋಸ್ಕರನೇ ಸಿನಿಮಾ ಮಾಡಿರೋದು, ಬಂದೇ ಬರ್ತೀವಿ, ಒಂದಿನ ತೋರಿಸಿ ತೋರಿಸ್ತೀವಿ. ಅದು ಈ ವರ್ಷದಲ್ಲೇ ಇರುತ್ತೆ. ಚೇತನ್ ಪರಿಚಯ ಬಂದು ನನಗೆ ಮಾರ್ಟಿನಿಂದನೇ. ಇದಕ್ಕಿಂತ ಮುಂಚೆ ಚೇತನ್ ತುಂಬ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅನ್ನೋ ಥರದ್ದು ಒಂದು ಗೊತ್ತಿತ್ತು. ಮಾರ್ಟಿನ್ ಅಂತ ಬಂದಾಗ ಮಾರ್ಟಿನ್ಗೆ ಹೊಸದಾಗಿ, ಯಾಕೆಂತಂದರೆ ಇದರ ಹಿಂದೆ ವರ್ಕ್ ಮಾಡಿರಲಿಲ್ಲ ನಾನು. ಮಾರ್ಟಿನ್ಗೆ ಅಂತ ಬಂದಾಗ ಒಂದಷ್ಟು ನನಗೆ, ಯಾಕೆಂತಂದರೆ ಯುನಿಕ್ ಕಾಸ್ಟ್ಯೂಮ್ಗಳು ಬೇಕಾಗಿತ್ತು ಈ ಸಿನಿಮಾಗೆ. ಹಾಗಾಗಿ ಒಂದಷ್ಟು ಇದನ್ನು ಕೊಟ್ಟಾಗ ಒಂದು 2 ಡೇಸ್ಗೆ ಒಂದು 10 ಕಾಸ್ಟ್ಯೂಮ್ನ ಮಾಡ್ಕೊಂಡು ತೊಗೊಂಬಂದರು. ಅಂದರೆ ಚೇತನನ್ನು ನಂಬ್ಕೊಂಡು ನಾಳೆ ಏನೋ ನಾಳಿದ್ದು ಯಾವುದೋ ಒಂದು ಏನೋ ಸಾಂಗ್ ಇದೆ, ಯಾವುದೋ ಸೀನ್ ಇದೆ ಅಂತ ಅಂದ್ಕೊಂಡ್ರೆ ಧೈರ್ಯವಾಗಿ ಅದನ್ನು ಇಟ್ಕೋಬೋದು. ಯಾಕೆ ಅಂತಂತಂದರೆ ಒಂದು ನೈಟಲ್ಲಿ ಏನು ಬೇಕಂದ್ರೂ ಮಾಡಿಕೊಡುವಂಥ ಒಬ್ಬ ಕಾಸ್ಟ್ಯೂಮ್ ಡಿಸೈನರ್ ಅಂತ ಹೇಳ್ಬೋದು. ಆಲ್ the very best ಚೇತನ್ಗೆ. ಯಾಕೆ ಅಂತಂದರೆ ಪ್ರತಿಯೊಬ್ರಿಗೂ ಒಂದು ಸ್ಟೆಪ್ ಆದಮೇಲೆ ಇನ್ನೊಂದು ಸ್ಟೆಪ್, ಇನ್ನೊಂದು ಸ್ಟೆಪ್ ಆದಮೇಲೆ ಇನ್ನೊಂದು 10 ಸ್ಟೆಪ್, ಈ ಥರದ್ದು ಒಂದು ಡ್ರೀಮ್ಗಳೆಲ್ಲರಿಗೂ ಇದ್ದೇ ಇರುತ್ತೆ. ಅದೇ ರೀತಿ ಒಬ್ಬ ಕಾಸ್ಟ್ಯೂಮ್ ಡಿಸೈನರ್ ಅಂತ ಬಂದಾಗ ಅದನ್ನು ಎಕ್ಸ್ಟೆಂಡ್ ಮಾಡಬೇಕು ಅನ್ನೋದು ಒಂದು ಡ್ರೀಮ್ ಇದ್ದೇ ಇರುತ್ತೆ. ಆ ಇದರಲ್ಲಿ ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಓಪನ್ ಆಗಿದೆ. ಅಂದರೆ ಸಿನಿಮಾನ ಬಿಟ್ಟು ಇನ್ನೂ ಒಂದಷ್ಟು ಜನಕ್ಕೆ ತಮ್ಮ ಸೇವೆನ ಮುಂದುವರಿಸಬೇಕು ಅನ್ನೋ ಆಸೆಯಲ್ಲಿ ಈ ಇದನ್ನು ಓಪನ್ ಮಾಡಿದ್ದಾರೆ. All the very best Chetan. ನಿಮ್ಮ ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ಗೆ ಒಂದು ಅದ್ಭುತವಾದಂಥ ಒಂದು ಗೆಲುವು ಸಿಗಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Good luck.
Thank you sir.
Thank you.